BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಇಲ್ಲಿ ಯಾ ಇಲ್ಲ ರೀ, ಎಲ್ಲಾರು ಒಂದೇ. ಏನ್ OBC? ನಾನು OBC ಗೊತ್ತಾ ನಿಂಗೆ? ವೊಕ್ಕಲಿಗರೆಲ್ಲ OBC ಗೊತ್ತಾ ನಿನ್ಗೆ? ಏನ್ OBC ಅಂತೆ? ಲಿಂಗಾಯತರು OBC, ಬ್ರಾಹ್ಮಣರು ಆದಾಯ ಇಲ್ಲದೆ ಹೋದವರು OBC. ನೀ ಸುಮ್ಮನೆ ನೀನು. ಕೆಲವ್ರು ಏನಪ್ಪ ನಾನು ರಿಸರ್ವೇಶನ್ ಆಗ್ಲಿ ಅಲ್ಲಿ ಗಂಟ ನಾನು ಅರ್ಜಿ ತಗೊಳ್ಳೋದು ಬೇಡ ಅಂತ ಇರ್ಬೋದು. ನೀವು ಅರ್ಜಿ ತೆಗೆದುಕೊಂಡು ನೀವು ತಯಾರಾಗಿ ನೀವು ಬೂತ್ ಮಟ್ಟದಲ್ಲಿ ನೀವು ಕೆಲಸ ಮಾಡಿಲ್ಲ ಅಂದ್ರೆ ನೀವು ಎಷ್ಟೇ ದೊಡ್ಡ ನಾಯಕರಾಗ್ಲಿ ಈ ಡಿಕೆ ಶಿವಕುಮಾರ್ ನಿಮ್ಮನ್ನ ಗುರ್ಸೋದಿಲ್ಲ. ಯಾರ್ಯಾರು ಪಂಚಾಯತಿ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಈಗಾಗಲೇ ಅಪ್ಲಿಕೇಶನ್ ಫಾರಂ ಇವತ್ತಿಂದನೇ ರಿಲೀಸ್ ಮಾಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ. ಜನರಲ್ ಅವರು ಯಾವುದೇ ಕ್ಯಾಟಗರಿ ಇತ್ಕೊಳ್ಳಿ, ಯಾವ ಕ್ಯಾಟಗರಿ ನಾವು ನೋಡ್ತೀವಿ, ಯಾರ್ಯಾರು ಅರ್ಜಿ ಹಾಕೊಂಡಿದ್ದಾರೆ, ಯಾರ್ಯಾರು ಅದಕ್ಕೆ ಅರ್ಹರಿದ್ದಾರೆ ಅನ್ನೋದು ನಾವು ಆ ತೀರ್ಮಾನ ಮಾಡ್ತೇವೆ. ಈಗಾಗಲೇ ನಮ್ಮ ಪಾರ್ಟಿಗೆ ಅರ್ಜಿಯನ್ನ ಹದಿನೈದನೇ ತಾರೀಕು ಒಳಗಡೆ, ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಇವತ್ತಿಂದನೇ ರಿಸೀವ್ ಮಾಡ್ಕೊಳ್ತೀನಿ. ಜನರಲ್ ಅವರು ಐವತ್ತು ಸಾವಿರ ರೂಪಾಯಿ ಕೊಡಬೇಕು, ಎಸ್ ಸಿ ಎಸ್ ಟಿ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ಡಿಂಗ್ ಫಂಡ್, ಅಪ್ಲಿಕೇಶನ್ ಅಲ್ಲ ಬಿಲ್ಡಿಂಗ್ ಫಂಡ್ಗೆ. ಈ ಬಿಲ್ಡಿಂಗ್ ಕಟ್ಟಬೇಕಲ್ಲ, ಅರವತ್ತು ಕೋಟಿ ರೂಪಾಯಿ ಇಲ್ಲಾಗ್ತದೆ, ಸಿಟಿ ಆಫೀಸ್ ಇಪ್ಪತ್ತು ಕೋಟಿ ರೂಪಾಯಿ ಆಗ್ತದೆ, ಎಂಬತ್ತು ಕೋಟಿ ರೂಪಾಯಿ. ಎಲ್ಲ ತಾಲೂಕಲ್ಲೂ ಬಿಲ್ಡಿಂಗ್ ಕಟ್ತಾರೆ. ಕೆ ಪಿ ಸಿ ಸಿ ಏನೋ ಒಂದಷ್ಟು ದುಡ್ಡು ಕೊಡ್ಬೇಕಲ್ಲ, ಯಾರು ಕೊಡ್ತಾರೆ? ಅದಕ್ಕೆ ಬಿಲ್ಡಿಂಗ್ ಫಂಡ್ಗೆ ಐವತ್ತು ಸಾವಿರ. ಎಮ್ ಎಲ್ ಎಗೆ ಎರಡು ಲಕ್ಷ ಉಸುಲು ಮಾಡಿದೆ ನಾನು, ಇಪ್ಪತ್ತು ಕೋಟಿ ಬಂತು. ಇಪ್ಪತ್ತು ಕೋಟಿ ಇದ್ದದಕ್ಕೆ ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲೆಕ್ಷನ್ ಎಲ್ಲ ಫೀಸ್ ಎಲ್ಲ ಕಟ್ಕೊಂಡು ಕಟ್ಟಬೇಕಾದಂತ ಒಂದು ಅವಕಾಶ ಆಯ್ತು. ಹಂಗೆ ಐವತ್ತು ಸಾವಿರ ರೂಪಾಯಿ ಯಾರು ಕಾರ್ಪೊರೇಟರ್ ಆಗ್ಬೇಕು ಅಂತ ಇದ್ದೀರಿ, ಐವತ್ತು ಸಾವಿರ ರೂಪಾಯಿ ಡಿ ಡಿ ತೆಗೆದುಕೊಂಡು ಅರ್ಜಿನ ನೀವು ಕೊಡಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿಗೆ ಈ ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಈ ಕೆಲಸ ನೀವು ಮಾಡಬೇಕು ಅಂತ ಈ ಮಹಿಳೆಯರಾಗ್ಲಿ ಏನಾಗ್ಲಿ ಜನರಲ್ ಐವತ್ತು ಸಾವಿರ, ಯಾ ಎಲ್ಲ ಇಲ್ಲ, ಎಸ್ ಸಿ ಎಸ್ ಟಿಗೆ ಇಪ್ಪತ್ತೈದು ಸಾವಿರ. ಇಲ್ಲ ನೀವು ಅರ್ಜಿನೇ ಹಾಕ್ಬಿಡಿ ನೀವು ಯಾರನ್ನು. ನನಗೆ ಗೊತ್ತಿದೆ ಎಲೆಕ್ಷನ್ ಎಷ್ಟು ಖರ್ಚು ಆಯ್ತಾಯ್ತೆ ಅಂತ. ಒಂದ್ ಮಹಿಳೆಗೆ ಎಷ್ಟು ಕೊಡ್ತಾ ಇದೀವಿ ನಾವು ತಿಂಗಳಿಗೆ? ಎರಡ್ ಸಾವಿರ, ಫ್ರೀ ಬಸ್ಸು, ಫ್ರೀ ಕರೆಂಟು, ಅವೆಲ್ಲ ಆಗಲ್ಲ ಅಮ್ಮ. ನಿಮ್ದೆಲ್ಲ ಕೇಳ, ನೀವ್ ಯಾರು ಅರ್ಜಿನೇ ಹಾಕ್ಬಿಡಿ ಬಿಡಿ, ಅರ್ಜಿ ಹಾಕೋ ಜನ ಬೇರೆ ಇದ್ದಾರೆ. I will not change my stand. ಒಂದ್ ಎಲೆಕ್ಷನ್ಗೆ ಎಷ್ಟು ಖರ್ಚು ಆಯ್ತು ಅಂತ ನನ್ಗೆ ಗೊತ್ತಿದೆ ಅದು. ಏ ಇಲ್ಲಿ ಯಾ ಇರ್ಲ ರೀ, ಎಲ್ಲಾರು ಒಂದೇ. ಏನ್ OBC? ನಾನು OBC ಗೊತ್ತಾ ನಿಂಗೆ? ವೊಕ್ಕಲಿಗರೆಲ್ಲ OBC ಗೊತ್ತಾ ನಿನ್ಗೆ? ಏನ್ OBC ಅಂತೆ? ಲಿಂಗಾಯತರು OBC, ಬ್ರಾಹ್ಮಣರು ಆದಾಯ ಇಲ್ಲದೆ ಹೋದವರು OBC. ನೀ ಸುಮ್ಮನೆ ನೀನು, ಅವೆಲ್ಲ ಇಲ್ಲ.
ಎಲ್ಲ ನೀವೇ ಮಾಡ್ಕೊಂಡಿದ್ದು. ಅಧ್ಯಕ್ಷರು ಮಹಿಳೆಯರಿಗೆ ಇಪ್ಪತ್ತೈದು ಅಂತ ಹೇಳಿದ್ರು, ನೀವೇನೋ ಮಾಡಕ್ ಹೋಗಿ ನೀವು ಐವತ್ತು ಮಾಡ್ಕೊಂಡ್ಬಿಟ್ರಿ.
ಈಗ ಇಲ್ಲಿ
ಸಿಎಂ ಹೇಳ್ತಾ ಇದ್ದಾರೆ ಇಪ್ಪತ್ತೈದು ಮಹಿಳೆಯರಿಗೆ.
ಏನೋ ಸಿ ಎಂ ನಿಮ್ ಬಗ್ಗೆ ಅನುಕಂಪ ತೋರಿಸ್ತಾ ಇದ್ದಾರೆ. ಆಯ್ತು, ಏನೋ ಸಿ ಎಂ ಚಾರ್ಜ್ ಹೇಳ್ತಾ ಇದ್ದೀರಂತ ಮಹಿಳೆಯರಿಗೆ ಇಪ್ಪತ್ತೈದು ಸಾವಿರ ಮಾಡ್ತೀನಿ ಹೋಗಿ. ಹದಿನೈದನೇ ತಾರೀಕು ಒಳಗೆ ಅರ್ಜಿ ಹಾಕ್ಬೇಕು ಬಿಲ್ಡಿಂಗ್ ಫಂಡ್ಗೆ. ನನಗ್ ಬೇಡ ನಿಮ್ ದುಡ್ಡು. I don't want your money for building fund. Building ಬೇಗ ನೋಡಿ, ಇಂಥ ಬಿಲ್ಡಿಂಗ್ ಕಟ್ಟಿದೀವಲ್ಲ, ಎಲ್ಲಾರು ಕಟ್ಟಿದಾರಾ? ನೀವು ಯಾವ್ದಾದ್ರು ರಾಜ್ಯಕ್ಕೆ ಪಳಿ ಅಪ್ಪಾಜಿ, ಮಿಸ್ ಪಳಿ ಅಪ್ಪಾಜಿ, is there any building like this in the country except A C C? ಹಾ, A C C now they build. ನಾನೇ ಹೋಗಿದ್ದೆ, ನಮ್ಮವರೇ ಇಲ್ಲಿಂದ ಬೆಂಗಳೂರವರೇ ಹೋಗಿ ಎಲ್ಲ ಅಕ್ಕಷ್ಟಕ್ಕೆ ಇಷ್ಟಕ್ಕೆ ಎಲ್ಲ ಮಾಡಿದಾರಲ್ಲ, ಅಲ್ಲೂ ಒಂದ್ ಚೆನ್ನಾಗಿ ಕಟ್ಟಿದ್ದಾರೆ, ಈಗ ರೀಸೆಂಟ್ ಆಗಿ ಕಟ್ಟಿದ್ದಾರೆ. ಅವ್ರಕ್ಕಿಂತ ಮುಂಚಿತವಾಗಿ ನಾವು ಇನಾಗ್ರೇಟ್ ಮಾಡಿದ್ದೀವಿ, ರಾಹುಲ್ ರಾಹುಲ್ ಗಾಂಧಿ ಕರ್ಸಿ ಇನಾಗ್ರೇಟ್ ಮಾಡಿದ್ದೀವಿ. ಸೊ ಹಂಗೆ ಮಾಡಿದೀವಿ, ಅಲ್ಲೂ ಕೂಡ ದೊಡ್ಡದಾಗಿ ಆಗ್ತದೆ. ಅದಕ್ಕೆ ಬೇಕಲ್ಲ ದುಡ್ಡು.